Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನಿಮಗೆಲ್ಲರಿಗೂ ಕೂಡ ತಿಳಿದಿರುವ ಹಾಗೆ ವೈಶಾಖ ಮಾಸ ಶುಕ್ಲ ಪಕ್ಷದ ತೃತೀಯ ತಿಥಿಯನ್ನು ನಾವು ಅಕ್ಷಯ ತೃತೀಯ ಅಂತೇಳಿ ಆಚರಣೆ ಮಾಡ್ತೇವೆ. ಒಂದು ಶಾಸ್ತ್ರಗಳ ಪ್ರಕಾರ ಈ ಅಕ್ಷಯ ತೃತೀಯದಲ್ಲಿ ಗ್ರಹಗಳ ಸಂಯೋಜನೆಯು ತುಂಬ ಉತ್ತಮವಾಗಿರ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಆ ಒಂದು ವಿಶೇಷ ದಿನದಂದು ನಾವು ಶುಭ ಕಾರ್ಯಗಳನ್ನು ಮಾಡುವುದು ತುಂಬ ಲಾಭದಾಯಕ. ಹಾಗೆಯೇ
ಅದರ ಜೊತೆಯಲ್ಲಿ ಕೆಲವೊಂದು ವಸ್ತುಗಳನ್ನು ನಾವು ದಾನ ಮಾಡೋದ್ರಿಂದ ದಾನದ ಫಲ ಏನಿರುತ್ತೋ ಅದು ನಿಮಗೆ ದುಪ್ಪಟ್ಟು ಸಿಗ್ತಾ ಹೋಗುತ್ತದೆ. ನಿಮ್ಮ ಎಲ್ಲ ತೊಂದರೆಗಳು ಕೂಡ ಪರಿಹಾರವಾಗುತ್ತವೆ, ಜೊತೆಯಲ್ಲಿ ಅದೃಷ್ಟವೂ ಸಹ ಪ್ರಾಪ್ತಿಯಾಗ್ತಾ ಹೋಗುತ್ತದೆ. ಈಗ ಮೊದಲನೆಯದು ಏನಪ್ಪ ಪರಿಹಾರ ಅಂತಂದರೆ ಅನ್ನೋದಾದರೆ, ನೋಡಿ, ಒಂದು ಮಣ್ಣಿನ ಪಾತ್ರೆ ಆಗಿರ್ಬೋದು ಅಥವಾ ಮಣ್ಣಿನ ಉಜಿನೆ ಆಗಿರ್ಬೋದು. ಯಾರಿಗಾದರೂ ನೀವು ಅದನ್ನು ಖಾಲಿ ಕೊಡಬಾರ್ದು. ನೀವು ಏನೇ ಕೊಟ್ಟರು ಕೂಡ ಅದನ್ನು ನಾವು ಯಾವಾಗಲೇ ಅಷ್ಟೇ, ಈಗ ನೀವು ಒಂದು ಸ್ಟೀಲ್ ಪಾತ್ರೆ ಕೊಟ್ಟರು ಕೂಡ ಅದನ್ನು ಖಾಲಿಯಾಗಿ ಕೊಡಬಾರ್ದು. ಅದರಲ್ಲಿ ನಾವು ಧಾನ್ಯಗಳಾದ್ರೂ ಸರಿನೇ ಅಥವಾ ನೀರನ್ನಾದ್ರೂ ಸರಿನೇ ತುಂಬಿಟ್ಟು ಕೊಡಬೇಕಾಗುತ್ತೆ. ಈ ರೀತಿಯಾಗಿ ಈಗ ಬೇಸಿಗೆ ಕಾಲ ಆಗಿರೋದ್ರಿಂದ ಒಂದು ಮಣ್ಣಿನ ಊಜಿ ತೆಗೆದುಕೊಳ್ಳಿ, ಪುಟ್ಟದಾದ್ರೂ ಪರವಾಗಿಲ್ಲ. ಅದರಲ್ಲಿ ನೀರನ್ನು ತುಂಬಿಸಿ ನೀವು ದಾನ ಮಾಡೋದ್ರಿಂದ ಅದು ನಿಮ್ಮ ಮನೆಗೆ ಕೂಡ ಅಕ್ಷಯವಾಗ್ತಾ ಹೋಗುತ್ತದೆ. ಅಂದರೆ ಯಾವ ರೀತಿ ಅಂತಂದರೆ, ನಾವೀಗ ಒಂದು ತಾಮ್ರದ ಪಾತ್ರೆ ಆಗಿರ್ಬೋದು ಅಥವಾ ಮಣ್ಣಿನ ಪಾತ್ರೆನೇ ಆಗಿರ್ಬೋದು, ಅದರಲ್ಲಿ ನಾವು ನೀರನ್ನು ಹಾಕಿ ಕೊಟ್ಟು ದಾನ ಮಾಡಿದಾಗ ಅದರಿಂದ ಒಂದು ನಮಗೆ ಲಕ್ಷ್ಮಿಯ ಒಂದು ಅನುಗ್ರಹ ಕೂಡ ಸಿಗ್ತಾ ಹೋಗುತ್ತದೆ. ಜೊತೆಯಲ್ಲಿ ನಮಗೆ ಹಣದ ಕೊರತೆ ಕೂಡ ಬರೋದಿಲ್ಲ ಅಂತಲೂ ಕೂಡ ಒಂದು ಮಾಹಿತಿ ಇದೆ. ಹಾಗೇನೆ ಇನ್ನೊಂದೇನಪ್ಪ ಅಂತಂದ್ರೆ, 9 ಗ್ರಹಗಳು ಕೂಡ ಸಹ ಶಾಂತವಾಗಿರ್ತವಂತೆ ಈ ರೀತಿಯಾಗಿ ನಾವು ಒಂದು ಪರಿಹಾರ ಮಾಡ್ಕೊಳ್ಳೋದ್ರಿಂದ. ಹಾಗೇನೆ ನಂತರದಲ್ಲಿ ಈಗ ಬಟ್ಟೆಗಳಾಗಿರ್ಬೋದು ಅಥವಾ ಧಾನ್ಯಗಳನ್ನಾಗಿರ್ಬೋದು. ನೋಡಿ, ಧಾನ್ಯ ಅಂತ ಬಂದಾಗ ಬೆಲ್ಲ, ಬೇಳೆ, ತುಪ್ಪ ಮತ್ತೆ ಅದ್ರ ಜೊತೆಯಲ್ಲಿ ಅಕ್ಕಿಯನ್ನು ನಾವು ತೆಗೆದುಕೊಂಡು ಹೋಗಿ ನಾವು ಯಾರಿಗೆ ಅದರ ಅವಶ್ಯಕತೆ ಇರುತ್ತೋ ಅದನ್ನ ನಾವು ಈ ಒಂದು ವೈಶಾಖ ಮಾಸದ ತೃತೀಯ ದಿವಸ ಅಂದ್ರೆ ಅಕ್ಷಯ ತೃತೀಯ ದಿವಸ ನಾವು ದಾನ ಮಾಡೋದ್ರಿಂದ ನಮಗೆ ಲಕ್ಷ್ಮೀ ಅಮ್ಮನವರ ಜೊತೆಯಲ್ಲಿ ಅನ್ನಪೂರ್ಣೇಶ್ವರಿ ಅನುಗ್ರಹ ಕೂಡ ನಮಗೆ ಹೆಚ್ಚಾಗಿ ಸಿಗ್ತಾ ಹೋಗುತ್ತದೆ. ಹಾಗೆ ನಮ್ಮಲ್ಲಿ ಯಾವುದೇ ರೀತಿಯ ಒಂದು ಹಣದ ಕೊರತೆ ಇರೋದಿಲ್ಲ, ಜೊತೆಗೆ ಆಹಾರದ ಕೊರತೆನೂ ಕೂಡ ನಮ್ಮಲ್ಲಿ ಕಾಣಿಸೋದಿಲ್ಲ. ಅದರ ನಂತರದಲ್ಲಿ ಇನ್ನೊಂದೇನಪ್ಪ ಅಂತಂದ್ರೆ ಬಟ್ಟೆಗಳು ಅಷ್ಟೇನೆ, ಎಷ್ಟು ಸಾಧ್ಯನೋ ಅಷ್ಟು ನಿಮ್ಮ ಮನೇಲಿರುವಂಥ ಹಳೆ ಬಟ್ಟೆನ ಕೊಡೋದಲ್ಲ, ನಿಮ್ಮ ಕೈಯಲ್ಲಿ ಆದಷ್ಟು ಸಾಧ್ಯವಾದಷ್ಟು ಚೆನ್ನಾಗಿರೋ ಬಟ್ಟೆಗಳನ್ನು ನೀವು ತೆಗೆದುಕೊಂಡೋಗಿ ದಾನ ಮಾಡೋದ್ರಿಂದನೂ ಕೂಡ ನಿಮ್ಮಲ್ಲಿ ಒಂದು ಕಷ್ಟಗಳು ಪರಿಹಾರ ಆಗ್ತಾ ಬರ್ತದೆ. ನೋಡಿ, ಆಹಾರದ ಒಂದು ಪದಾರ್ಥಗಳಲ್ಲಿ ಈ ಒಂದು ಧಾನ್ಯ ಇರಲೇಬೇಕು. ಯಾವ್ದಪ್ಪ ಅಂತಂದ್ರೆ ಗೋಧಿ. ಗೋಧಿ ಏನಪ್ಪ ಅಂತಂದ್ರೆ ಸೂರ್ಯನ ಧಾನ್ಯ ಅದು. ಅದು ಯಾವ ಕಾರಣಕ್ಕೆ ನಾವು ದಾನ ಮಾಡಬೇಕು ಅನ್ನೋದಾದ್ರೆ, ನೋಡಿ, ಅಕ್ಷಯ ತೃತೀಯ ದಿವಸ ನಾವು ಗೋಧಿಯನ್ನು ದಾನ ಮಾಡೋದ್ರಿಂದ ನಮ್ಮ ಕುಂಡಲಿಯಲ್ಲಿ ಸೂರ್ಯನ ಸ್ಥಾನವು ತುಂಬಾ ಬಲಪಡಿಸಲಾಗುತ್ತದಂತೆ. ಹಾಗಾಗಿ ನಾವು ನಮ್ಮಲ್ಲಿ ಒಂದು ಆರೋಗ್ಯವನ್ನು ಕೂಡ ಕಾಪಾಡಿಕೊಳ್ಳಲು, ಜೊತೆಯಲ್ಲಿ ನಮಗೆ ಇರುವಂತಹ ಒಂದು ಏನಪ್ಪಾ ಅಂತಂದ್ರೆ ಏನೇ ಒಂದು ತೊಂದರೆಗಳಿದ್ರು ಕೂಡ ಅದನ್ನು ನಾವು ಪರಿಹಾರ ಮಾಡಿಕೊಳ್ಳಲು ನಾವು ಈ ಒಂದು ಗೋಧಿಯನ್ನು ಮಾತ್ರ ನಾವು ದಾನ ಮಾಡುವ ಧಾನ್ಯಗಳಲ್ಲಿ ಇದು ಒಂದನ್ನು ಕೂಡ ನಾವು ಸೇರ್ಪಡೆ ಮಾಡ್ಕೋಬೇಕಾಗುತ್ತದೆ. ಅದರಲ್ಲೂ ಮುಖ್ಯವಾಗಿ ನಾವು ಮಾಡ್ಬೇಕಾಗಿರುವಂಥದ್ದು ನೋಡಿ, ಅವತ್ತಿನ ದಿವಸ ನಾವು ಹಸುಗೆ ಅವಲಕ್ಕಿ ಬೆಲ್ಲವನ್ನಾದ್ರೂ ಕೊಡಿ, ಇಲ್ಲ ಅಂತಂದ್ರೆ ಗೋಧಿ ಹಿಟ್ಟು ನಿಮ್ಮ ಮನೇಲಿ ಇದ್ದೇ ಇರುತ್ತೆ ಚಪಾತಿ ಹಿಟ್ಟು, ಅದಕ್ಕೆ ನಾವು ಸ್ವಲ್ಪ ಬೆಲ್ಲವನ್ನು ಮಿಕ್ಸ್ ಮಾಡಿ ಚಪಾತಿಯನ್ನು ಮಾಡಿ ಅದನ್ನ ನೀವು ಹಸುಗಳಿಗೆ ತಿನ್ಸೋದ್ರಿಂದ ಕೂಡ ಹಸುಗಳು ಅಲ್ಲದೇ ಯಾರಿಗಾದ್ರೂ ಒಂದು ನಿರ್ಗತಿಕರಿಗೆ ಒಂದು ಅದರಿಂದ ಈಗ ಗೋಧಿ ಮತ್ತೆ ಬೆಲ್ಲವನ್ನು ಮಿಕ್ಸ್ ಮಾಡಿಕೊಂಡು ಒಂದು ಸಿಹಿಯನ್ನು ಮಾಡಿಕೊಂಡು ನೀವು ಅವರಿಗೆ ಕೊಡೋದ್ರಿಂದ ನಿಮ್ಮಲ್ಲಿ ಇರುವಂಥ ಏನೇ ಒಂದು ಅಂದ್ರೆ ಜಾತಕದಲ್ಲಿ ದೋಷಗಳಾಗಿರ್ಬೋದು, ಯಾವುದೇ ರೀತಿಯ ತೊಂದರೆಗಳು ಆಗಿರ್ಬೋದು, ಅವೆಲ್ಲವನ್ನು ಕೂಡ ನಿವಾರಣೆ ಆಗಿ ನಿಮಗೆ ಒಂದು ಪೂರ್ವಜರ ಒಂದು ಏನು ಆಶೀರ್ವಾದವೂ ಕೂಡ ಸಿಗ್ತಾ ಹೋಗುತ್ತದೆ. ಅದರ ಜೊತೆಲಿ ನಮ್ಮ ಮನೆಯಲ್ಲಿ ಒಂದು ಶಾಂತಿ ಸಮೃದ್ಧಿ ಕೂಡ ಹೆಚ್ಚಾಗ್ತಾ ಹೋಗುತ್ತದೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಾವು ಇವುಗಳನ್ನೆಲ್ಲವನ್ನು ಕೂಡ ದಾನ ಮಾಡೋದ್ರಿಂದ ಅಥವಾ ಯಾರಿಗಾದ್ರೂ ಏನಾದ್ರೂ ಕೂಡ ನಾವು ಕೊಡೋದ್ರಿಂದ ನಮಗೆ ಒಂದು ಲಕ್ಷ್ಮಿ ಮತ್ತೆ ಒಂದು ಅನ್ನಪೂರ್ಣೇಶ್ವರಿ ಅನುಗ್ರಹ ಯಾವಾಗಲೂ ಕೂಡ ನಮ್ಮಲ್ಲಿ ಸದಾ ಇರ್ತದೆ. ನಮಗೆ ನಮ್ಮ ಮನೆಗೆ ಒಂದು ಧಾನ್ಯದ ಕೊರತೆ ಆಗೋದಿಲ್ಲ, ಹಾಗೆ ಒಂದು ಹಣಕಾಸಿನ ಸಮಸ್ಯೆ ಕೂಡ ಆಗೋದಿಲ್ಲ. ನಿಮಗೆ ಗೊತ್ತಿಲ್ಲದ ಕೆಲವೊಂದು ಪರಿಹಾರಗಳು ಕೂಡ ಆಗ್ತಾ ಹೋಗುತ್ತದೆ. ನೋಡಿ, ಅಕ್ಕಿ ಅಂತ ಬಂದಾಗ ಆದಷ್ಟು ಬಾರ್ಲಿ ಅಕ್ಕಿ ತೆಗೆದುಕೊಳ್ಳಿ. ಬಾರ್ಲಿ ಅಕ್ಕಿ ಏನಕ್ಕಪ್ಪ ಅಂತಂದ್ರೆ ಅದು ಬಾರ್ಲಿ ಅಕ್ಕಿಯನ್ನು ಚಿನ್ನ ಅಂತೇಳಿ ಪರಿಗಣನೆ ಮಾಡಲಾಗುತ್ತದೆ. ಸೊ ನೀವು ಬಾರ್ಲಿಯನ್ನು ನಾವು ದಾನ ಮಾಡೋದ್ರಿಂದ ನಾವು ಚಿನ್ನದ ಒಂದು ದಾನಕ್ಕೆ ಹೋಲಿಕೆ ಮಾಡಲಾಗುತ್ತದೆ. ನೋಡಿ, ಮತ್ತೊಂದು ಮಾಹಿತಿ, ಅಕ್ಷಯ ತೃತೀಯ ದಿವಸ ಯಾವೊಬ್ಬ ವ್ಯಕ್ತಿಯ ಬಾರ್ಲಿ ಅಕ್ಕಿಯನ್ನು ದಾನ ಮಾಡ್ತಾನೋ ಆ ವ್ಯಕ್ತಿಗೆ ವೈಕುಂಠ ಧಾಮದಲ್ಲಿ ಸ್ಥಾನವೂ ಸಿಗ್ತದೆ. ಜೊತೆಯಲ್ಲಿ ಮನುಷ್ಯನ ಎಲ್ಲಾ ಒಂದು ಪಾಪಗಳನ್ನು ಕೂಡ ನಾಶಪಡಿಸಲಾಗುತ್ತದೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಇದರ ಜೊತೆಯಲ್ಲಿ ನಿಮ್ಮ ಮನೆಯಲ್ಲಿ ಹಿರಿಯರಿಗೆ ಏನೆಲ್ಲ ವಸ್ತುಗಳು ಇಷ್ಟ ಆಗುತ್ತದೋ ಅಂಥ ವಸ್ತುಗಳನ್ನು ನೀವು ದಾನ ಮಾಡೋದ್ರಿಂದನೂ ಕೂಡ ಅವರ ಒಂದು ಆಶೀರ್ವಾದವನ್ನು ಸಹ ನೀವು ಪಡೆಯಬಹುದು. ನೋಡಿದ್ರ ಫ್ರೆಂಡ್ಸ್, ಈ ಸಣ್ಣ ಪುಟ್ಟ ಪರಿಹಾರಗಳು ಅಷ್ಟೇನೇನೆ. ಕೆಲವೊಂದು ಧಾನ್ಯಗಳು ತೆಗೆದುಕೊಂಡು ಹೋಗಿ ಕೊಡೋದು ಅಥವಾ ಏನಾದರೂ ಒಂದು ಆಹಾರವನ್ನು ಸಿದ್ಧತೆ ಮಾಡ್ಕೊಂಡೋಗಿ ನಾವು ಇನ್ನೊಬ್ಬರಿಗೆ ಕೊಡುವಂಥದ್ದು, ಬಟ್ಟೆಗಳನ್ನ ಕೊಡುವಂಥದ್ದು, ಮನೆಗಳಿಗೆ ಉಪಯೋಗವಾಗುವಂಥ ವಸ್ತುಗಳನ್ನು ಕೊಡೋದು. ನೀವೇನೇ ಕೊಟ್ಟರು ಕೂಡ ಮನೆಯಲ್ಲಿ ನೀವು ಉಪಯೋಗಿಸಿರುವಂಥ ವಸ್ತುಗಳನ್ನು ಕೊಡೋದಕ್ಕೆ ಹೋಗಬೇಡಿ. ಆದಷ್ಟು ಹೊಸ ವಸ್ತುಗಳನ್ನು ತೆಗೆದುಕೊಂಡು ಹೋಗಿ ಕೊಡಿ. ತುಂಬ ಕೊಡಬೇಕು ಅಂತೇನಿಲ್ಲ, ನಿಮ್ಮ ಕೈಲಾದಷ್ಟನ್ನು ನೀವು ಕೊಡ್ಬೋದು. ಅದರ ಜೊತೆಲಿ ಅವತ್ತಿನ ದಿವಸ ನಿಮ್ಮ ಮಕ್ಕಳ ಕೈಯಿಂದ ಕೊಟ್ಟರು ಒಳ್ಳೇದು, ಅಥವಾ ಮಕ್ಕಳ ಹೆಸರಿನಲ್ಲಿ ತಂದೆ ತಾಯಿ ಕೂಡ ಕೊಟ್ಟರು ಒಳ್ಳೇದು. ಏನಪ್ಪ ಅಂತಂದ್ರೆ ಆದಷ್ಟು ಮಕ್ಕಳಿಗೆ ಅವತ್ತಿನ ದಿವಸ ಒಂದು ಪೆನ್ಸಿಲ್ಲು ಒಂದು ಅಥವಾ ಏನಾದರೂ ಬುಕ್ಸ್ಗಳಾಗಿರ್ಬೋದು, ಈ ರೀತಿಯಾಗಿ ಮಕ್ಕಳಿಗೆ ನೀವು ಕೊಡೋದ್ರಿಂದನೂ ಕೂಡ ಆಮೇಲೆ ಅವ್ರಿಗೆ ಇಷ್ಟವಾಗುವಂಥ ಒಂದು ಏನಪ್ಪ ಅಂದ್ರೆ ಬಿಸ್ಕೆಟ್ಸ್ ಆಗಿರ್ಬೋದು ಅಥವಾ ಹಾಲನ್ನು ಆಗಿರ್ಬೋದು ನೀವು ಕೊಡೋದ್ರಿಂದನೂ ಕೂಡ ಅದು ನಿಮ್ಮ ಮಕ್ಕಳಿಗೂ ಕೂಡ ಒಳಿತಾಗ್ತದೆ, ಹಾಗೆ ನಿಮ್ಮ ಮನೆಗೂ ಕೂಡ ಸಮೃದ್ಧಿ ಹೆಚ್ಚಾಗ್ತಾ ಹೋಗುತ್ತದೆ. ಸೊ ಫ್ರೆಂಡ್ಸ್, ಇವೆಲ್ಲ ಚಿಕ್ಕ ಪುಟ್ಟ ಪರಿಹಾರಗಳು. ಇದರಲ್ಲಿ ಎಲ್ಲವನ್ನೂ ಮಾಡಬೇಕು ಅಂತಲ್ಲ, ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಮಾಡಿ. ಸಾಮಾನ್ಯವಾಗಿ ಅಕ್ಷಯ ತೃತೀಯ ಅಂತ ಅಂದ ತಕ್ಷಣ ಎಲ್ಲರೂ ಕೂಡ ಚಿನ್ನವನ್ನು ಖರೀದಿ ಮಾಡಬೇಕು ಅಥವಾ ಚಿನ್ನದ ಬದಲಿಗೆ ನಾವು ಒಂದು ವಸ್ತುಗಳನ್ನು ನಾವು ಬ್ಯಾಂಕಲ್ಲಿ ಇಷ್ಟು ದುಡ್ಡು ಇಡಬೇಕು, ಆ ರೀತಿಯೆಲ್ಲನೂ ಒಂದು ವರ್ಷ ಒಂದು ಅಕ್ಷಯ ತೃತೀಯ ಬರೋದನ್ನೇ ಕಾಯ್ತಾ ಇರ್ತಾರೆ. ಆದ್ರೆ ಎಲ್ಲಕ್ಕಿಂತ ಹೆಚ್ಚು ನಮಗೆ ಒಳ್ಳೇದಾಗುವಂಥದ್ದು ನಾವು ಎಷ್ಟು ಮಟ್ಟಿಗೆ ದಾನ ಮಾಡ್ತೇವೋ, ಯಾರು ಅವರು ದಾನ ಮಾಡಿದಾಗ ಅವರಿಂದ ನಮಗೆ ಸಿಗುವಂಥ ಆಶೀರ್ವಾದವು ನಮಗೆ ದೇವರ ಆಶೀರ್ವಾದವಾಗಿರುತ್ತದೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಆದಷ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.